ವ್ಯಾಸಭಾರತದ ಅಭಿನವ ಭಾರತ ಪತ್ರಗಳ ನಡೆನುಡಿಯ ಸಮಸ್ಯೆಗಳು. ಪ್ರಿಯ ವೀಕ್ಷಕರೇ, ಎಂದಿನಂತೆ ನಿಮ್ಮೆಲ್ಲರನ್ನು ನನ್ನ Life Times Media ಚಾನಲ್ಗೆ ಆದರದ ಸ್ವಾಗತ ಕೋರುತ್ತಾ ಆದಿಪರ್ವ ಮುಂದಿನ ಭಾಗವನ್ನು ವಾಚನ ಮಾಡ್ತಾ ಇದ್ದೇನೆ. ಅಭಿನವ ಭಾರತ ನನ್ನ ಕೃತಿಯಿಂದ. ಕುಂತಿ ಕ್ರೀಡಾಂಗಣದಲ್ಲಿ ವೇದಿಕೆಯ ಮೇಲೆ ಮೂರ್ಛೆ ಹೋದುದನ್ನು ನೋಡಿದ ಯುಧಿಷ್ಠಿರನು ಹಾಗೂ ಅವನ ತಮ್ಮಂದಿರು ತಾಯಿ ಕುಂತಿ ಆಕೆಯನ್ನು ನೋಡಲು ಲಘುಬಗೆಯಿಂದ ಶಯ್ಯಾಗ್ರಹಕ್ಕೆ ಬಂದಿದ್ದಾರೆ. ಅಮ್ಮ, ಹೇಗಿದ್ದೀಯೇ ಕೇಳಿದ್ದಾನೆ. ಭೀಮಾರ್ಜುನ ನಕುಲ ಸಹದೇವರು ಒಕ್ಕರಲಿನಿಂದ ಯಾಕೆ ಅಳುವೆ? ಕ್ರೀಡಾಂಗಣದಲ್ಲಿ ನಮ್ಮ ವಿದ್ಯಾ ಪ್ರದರ್ಶನ ನಿನಗೆ ಹಿಡಿಸಲಿಲ್ಲವೇ? ನೀನೇನೋ ಚಿಂತೆ ಹಚ್ಚಿಕೊಂಡು ಕೊರಗುತ್ತಿರುವೆ. ಅಲ್ಲಿ ನೀನೇನನ್ನು ಕಂಡು ಮೂರ್ಛೆ ಹೋದೆ ಅಮ್ಮ ಎಂದಿದ್ದಾರೆ. ಕುಂತಿಯ ಕೊರಳ ಸೆರೆ ಬಿಗಿದು ಬಂದಿತು. ಅವಳು ಹೇಗೆ ತಾನೇ ನೈಜ ಸಂಗತಿ ಹೇಳಿಯಾಳು? ಸೆರಗು ಹಣೆಗೆ ಹಚ್ಚಿ ಮುಸು ಮುಸು ಅಳತೊಡಗಿದ್ದಾಳೆ. ಮುಸು ಮುಸು ಅಳತೊಡಗಿದ್ದಾಳೆ. ಯಾಕೆ, ಏನಾಯಿತು? ನಿನ್ನ ಮನಸ್ಸಿನಲ್ಲಿ ಏನಿದೆ ನಮಗೆ ಹೇಳಬಾರದೆ ಕೇಳಿದ್ದಾರೆ. ಐವರೂ ಮಕ್ಕಳು ಕರುಣಾರ್ಥ ಸ್ವರದಲ್ಲಿ ಕುಂತಿ ಸಾವರಿಸಿಕೊಂಡು ಹೇಳುತ್ತಾಳೆ, ಮಕ್ಕಳೇ, ನೀವು ಹೇಗೆ ನನಗೆ ಐವರು ಮಕ್ಕಳು?
ಹಾಗೆ ದುರ್ಯೋಧನನು ಅವನ ಅನುಜರೆಲ್ಲರೂ ಮಕ್ಕಳೇ ತಾನೆ. ನಿಮ್ಮ ವಿದ್ಯಾ ಪರಿಣಿತಿ ಪ್ರದರ್ಶನದಲ್ಲಿ ನಡೆದದ್ದೇನು? ಗುರು ಹಿರಿಯರು ಪುರಜನರೆಲ್ಲರೂ ನೋಡುತ್ತಿರುವಾಗ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳಾದ ನೀವು, ದೊಡ್ಡಪ್ಪ ಚಿಕ್ಕಪ್ಪಂದಿರ ಮಕ್ಕಳಾದ ನೀವು ನಿಮ್ಮ ನಡುವೆಯೇ ಸೋದರ ಪ್ರೀತಿ ಸೌಹಾರ್ದತೆ ಕಾಣದಾಗಿದೆ. ಅದು ದಾಯಾದಿ ಜಗಳವಾಗಿ ದ್ವೇಷದಿಂದ ನೀವೆಲ್ಲರೂ ಕಾಳಗಕ್ಕೆ ನಿಂತಿರಲ್ಲ. ಅದು ಸಮರಾಂಗಣವಾಯಿತಲ್ಲ. ಕ್ರೀಡಾ ಪ್ರದರ್ಶನ, ನಿಮ್ಮ ವಿದ್ಯಾ ಪ್ರದರ್ಶನ. ಕುಂತಿ ಗದ್ಗದಿತಳಾಗಿದ್ದಾಳೆ. ಅಮ್ಮ, ನೀನು ನೋಡಿದೆಯಲ್ಲ, ದುರ್ಯೋಧನನಿಗೆ ಅದೇಕೆ ನಮ್ಮ ಮೇಲೆ ದ್ವೇಷವೋ ಕಾಣೆವು. ನಾವೆಲ್ಲ ಸೋದರರು ಒಗ್ಗಟ್ಟಿನಿಂದ ಇರುವುದೇ ಅವನಿಗೆ ಇಷ್ಟವಿಲ್ಲವಲ್ಲ. ಅವನೊಂದಿಗೆ ಈಗ ಸ್ನೇಹಿತ ಕರ್ಣನನ್ನು ಸೇರಿಸಿಕೊಂಡಿದ್ದಾನೆ. ದೊಡ್ಡಪ್ಪ ಧೃತರಾಷ್ಟ್ರನಂತೂ ಕಣ್ಣಿಲ್ಲದೆ ದುರ್ಯೋಧನನಿಗೆ ಹೇಳಿಯೂ ಪ್ರಯೋಜನವಿಲ್ಲವೆಂದೇ ಸುಮ್ಮನಾದರೆ ಪಿತಾಮಹ ಭೀಷ್ಮನ ವಿದುರರ ಮಾತುಗಳು ಕೇಳದೆ ಅವನ ಮಾತೇ ನಡೆಯಬೇಕೆಂಬ ಅಹಂಕಾರ ದುರ್ಯೋಧನನಿಗೆ. ಅಮ್ಮ, ನಮಗೆ ಅಪ್ಪ ಇದ್ದಿದ್ದರೆ ಹೀಗಾಗುತ್ತಿತ್ತೇನು? ಯುಧಿಷ್ಠಿರನು ಗದ್ಗದಿತನಾಗಿದ್ದಾನೆ. ಅವನೊಂದಿಗೆ ಭೀಮಸೇನ, ಅರ್ಜುನ, ನಕುಲ, ಸಹದೇವರು ಖಿನ್ನ ಮನಸ್ಕರಾಗಲು ಕುಂತಿಯು ಮಕ್ಕಳ ತಲೆ ನೇವರಿಸಿ ಸಮಾಧಾನ ಪಡಿಸಲು ಯತ್ನಿಸಿದ್ದಾಳೆ. ಪಾಂಡವರು ತಾಯಿಯ ಆರೋಗ್ಯ ವಿಚಾರಿಸಿಕೊಂಡು ಹೋದ ಮೇಲೆ ತನ್ನ ತಾಯಿಯ ಜೊತೆಗೆ ಕುಂತಿಯನ್ನು ನೋಡಲು ಬಂದಿದ್ದಾನೆ ವಿದುರ. ವಿದುರನಿಗೆ ಜನ್ಮ ಕೊಟ್ಟ ಆ ತಾಯಿ ಮುಖ್ಯ ದಾಸಿ ಪಾರಸವಿಯು ಗಾಂಧಾರಿ ಕುಂತಿಯರ ನಂತರ ಅರಮನೆಯಲ್ಲಿ ಮೂರನೇ ತಾಯಿಯಂತೆಯೇ ಇದ್ದಾಳೆ ಪಾರಸವಿ. ಪಾಂಡುರಾಜನು ತೀರಿಕೊಂಡ ಮೇಲೆ ಭೀಷ್ಮರೊಂದಿಗೆ ವಿದುರನು ಅವನ ತಾಯಿಯು ಪಾಂಡವರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಿದ್ದಾರೆ. ಈಗ ದುರ್ಯೋಧನನು ಕರ್ಣನಿಗೆ ಅಂಗರಾಜನನ್ನಾಗಿ ಮಾಡಿದ್ದು ಅವನ ಸ್ವಾರ್ಥ ಸಾಧನೆಗಾಗಿ ಎಂಬುದು ಹೊರಗೆ ಜನರಿಗೆಲ್ಲ ತಿಳಿಯುವಂತಾಯಿತಲ್ಲ. ಅವನು ಕರ್ಣನಿಗೆ ರಾಜ ಸುಖಭೋಗಗಳೊಂದಿಗೆ ಎಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ. ಅಂಗರಾಜನನ್ನು ಮಾಡಬೇಕೇ ಆ ಕ್ರೀಡಾಂಗಣದಲ್ಲಿ? ಅಂಗರಾಜನಿಗೆ ಜೈ ಜೈ ಎಂದರೆ ಕೌರವರೆಲ್ಲ. ಅವನು ಕರ್ಣನಿಗೆ ರಾಜ ಸುಖಭೋಗಗಳೊಂದಿಗೆ ಈ ಎಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನಲ್ಲ. ಕರ್ಣನಿಗೆ ಕ್ಷತ್ರಿಯೆ ಕುಂತಿಯ ಗುಣ ಸ್ವಭಾವಗಳು ರಕ್ತಗತವಾಗಿ ಬಂದಿರುವುದರಿಂದಲೇ ಅವನು ಕ್ಷತ್ರಿಯ ವಿದ್ಯೆಯನ್ನೇ ಆಸಕ್ತಿಯಿಂದ ಕಲಿತಿದ್ದಾನೆ. ರಾಜಮಾತೆಯಾಗಿ ಕುಂತಿಗೆ ಇದು ಅರ್ಥವಾಗಿದೆ. ದ್ರೋಣರ ವಸತಿ ಶಾಲೆಯಲ್ಲಿ ಕಲಿಯುವ ಬಡ ಮಕ್ಕಳು, ಬಡ ವಿದ್ಯಾರ್ಥಿಗಳಿಗೆ ಬೇಕು ಬೇಡುಗಳನ್ನೆಲ್ಲ ವಿಚಾರಿಸಿಕೊಳ್ಳುತ್ತಾ ಅವರಿಗೆ ನೆರವು ನೀಡಲು ಅವಳ ಕೊಡಗೈ ಮುಂದಿರುತ್ತಿತ್ತು. ಕರ್ಣನೂ ಅಷ್ಟೇ, ತಾಯಿ ಕುಂತಿಯಂತೆಯೇ ಅರಮನೆಯಲ್ಲಿ ತನಗಿರುವ ಸ್ವಾತಂತ್ರ್ಯವನ್ನು ಸದುಪಯೋಗಪಡಿಸಿಕೊಂಡು ಬೇಡಿ ಬಂದವರಿಗೆ ಇಲ್ಲವೆನ್ನದೆ ದಾನ ಮಾಡುತ್ತಾನೆ. ವಿದುರನು ಮಹಾರಾಜ ಧೃತರಾಷ್ಟ್ರನ ಮಂತ್ರಿಯಾಗಿ ತಂದೆಯಿಲ್ಲದ ಪಾಂಡವರ ಬಗ್ಗೆ ಅವನೂ ವಿಶೇಷ ಕಾಳಜಿ ವಹಿಸಿದ್ದಾನೆ. ಅವರಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನೆಲ್ಲ ಕಲ್ಪಿಸಿಕೊಟ್ಟಿದ್ದಾನೆ. ಧೃತರಾಷ್ಟ್ರನು ಕ್ರೀಡಾಂಗಣದಲ್ಲಿ ವಿದ್ಯಾಪರಿಣಿತಿ ಪ್ರದರ್ಶನವು ಮುಕ್ತಾಯವಾದ ಮರುದಿನವೇ ವಿದುರನನ್ನು ಕರೆಸಿ ಕೇಳುತ್ತಾನೆ, ಅಧಿರಥನೆಂದರೆ ನಮ್ಮ ರಥದ ಸಾರಥಿ ಅಧಿರಥನೇ ತಾನೇ? ಹೌದು ಮಹಾರಾಜ, ನಿಮ್ಮ ಸಾರಥಿ ಅಧಿರಥನೇ, ಕರ್ಣನ ತಂದೆಯೂ. ಹಾಗಾದರೆ ಅವನನ್ನು ಬರ ಹೇಳು. ಅವನು ಇನ್ನು ಮುಂದೆ ನಮಗೆ ಸಾರಥಿಯಾಗಬೇಕಿಲ್ಲ ಎಂದಾಗ ಕೂಡಲೇ ವಿದುರನು ಅಧಿರಥನನ್ನು ಬರಮಾಡಿಕೊಂಡಿದ್ದಾನೆ. ಆಗ ಭೀಷ್ಮರು ಅಲ್ಲೇ ಇದ್ದಾರೆ. ಅಧಿರಥನು ಬಂದವನು ಧೃತರಾಷ್ಟ್ರನಿಗೆ, ಮಹಾರಾಜರಿಗೆ ನಮಸ್ಕಾರ ಎಂದು ತಲೆಬಾಗಿ ನಮಿಸಿ ನಿಂತಿದ್ದಾನೆ. ಧೃತರಾಷ್ಟ್ರನು, ಅಧಿರಥ, ಕರ್ಣ ನಿನ್ನ ಮಗನೆಂದು ನಮಗೆ ತಿಳಿಯಿತು. ಅಂತಹ ವೀರ ಶೂರ ಸಾಹಸಿ ಕರ್ಣನು ನನ್ನ ಮಗ ದುರ್ಯೋಧನನ ಆಪ್ತ ಸ್ನೇಹಿತನೆಂದೇ ತಿಳಿದು ನಮಗೆ ಸಂತೋಷವಾಗಿದೆ. ಅಧಿರಥ, ಇನ್ನು ಮುಂದೆ ನೀನು ನಮ್ಮ ಸಾರಥಿಯಲ್ಲ, ನಮಗೆ ರಾಜ್ಯದ ಸುದ್ದಿ ಸಮಾಚಾರ ತಿಳಿಸುವ ಸಲಹೆಗಾರನಾಗಿ ಇರು. ನಿಮ್ಮ ಕುಟುಂಬಕ್ಕೂ ಅರಮನೆಯ ಸುಖಭೋಗಗಳು ಸಿಗುತ್ತವೆ ಅಧಿರಥ. ಧೃತರಾಷ್ಟ್ರನೆಂದಾಗ ಅಧಿರಥನಿಗೆ ಅಚ್ಚರಿಯೇ. ಧನ್ಯನಾದೆ ಪ್ರಭು ಎಂದು ಅಧಿರಥನು ತಲೆಬಾಗಿ ವಂದಿಸಿ ನಿರ್ಗಮಿಸಿದ್ದಾನೆ. ಅಧಿರಥನಿಗೆ ಗಂಗಾ ನದಿಯಲ್ಲಿ ತೇಲಿ ಬಂದ ಅಪೂರ್ವ ತೊಟ್ಟಿಲೊಳು ಮಗು ಸಿಕ್ಕಾಗ ಅವನ ಹೆಂಡತಿ ರಾಧೆಗೂ ಮಕ್ಕಳಿಲ್ಲದ ನಮಗೆ ದೇವರು ಕರುಣಿಸಿದ ಸಂತಾನ ಭಾಗ್ಯ ಇದೆಂದೇ ಸಂತೋಷವಾಗಿತ್ತು. ಮಗು ಸಿಕ್ಕ ತೊಟ್ಟಿಲ ಮೇಲೆ ಕುಂತಲ ದೇಶದ ರಾಜ್ಯದ ಲಾಂಛನ ಮತ್ತಿತರ ಕುರುಹುಗಳು ಇದ್ದುದನ್ನು ಯಾರಲ್ಲಿ ಹೇಳಿಕೊಳ್ಳುವುದು? ಇನ್ನಿಲ್ಲದ ಕಷ್ಟ ಸಂಕಷ್ಟಗಳನ್ನು ಮೈಮೇಲೆ ಎಳೆದುಕೊಳ್ಳುವುದೇಕೆ? ಸುಮ್ಮನಾಗಿದ್ದಾರೆ ಅಧಿರಥ ಹಾಗೂ ರಾಧೇಯೇ ಕವಚ ಕರ್ಣ ಕುಂಡಲಧಾರಿ ಮಗುವಿಗೆ ಕರ್ಣನೆಂದೇ ನಾಮಕರಣ ಮಾಡಿದ್ದಾರೆ. ಪ್ರೀತಿ ವಾತ್ಸಲ್ಯದಿಂದ ಸಾಕಿ ಬೆಳೆಸುತ್ತಾ ಹೆಂಡತಿ ರಾಧೆಯ ಸಂತೋಷ ಕಂಡ ಅಧಿರಥನು ಕರ್ಣನನ್ನು ರಾಧೇಯನೆಂದೇ ಕರೆಯುತ್ತಾನೆ. ಬಾಲ್ಯದಿಂದಲೇ ಕರ್ಣನಿಗೆ ಇಷ್ಟವಾದ ಧನುರ್ವಿದ್ಯೆಯನ್ನು ಕಲಿಯಲು ಪ್ರೋತ್ಸಾಹಿಸಿದ್ದಾನೆ. ಮುಂದಿನ ಆದಿಪರ್ವದ ಕಥಾಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳುತ್ತೇನೆ.
ಯತ್ರ ಯೋಗೀಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿರ್ಧ್ರುವ ನೀತಿರ್ಮತಿರ್ಮಮ.